ಕಾಂಗ್ರೆಸ್ಸು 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 ಅಂತ ಹೇಳ್ತೀರಿ. KH ಮುನಿಯಪ್ಪನ ಸೋಲಿಸಿದ್ದು ಇದೇ ಸುಧಾಕರ್ ರೆಡ್ಡಿ, ಇದೇ ಕೊತ್ತೂರು ಮಂಜು, ಇದೇ ರಮೇಶ್ ಕುಮಾರ್, ಇದೇ SN Narayanaswamy, ಇದೇ ಅನಿಲ್ ಕುಮಾರ್. ಇವರೆಲ್ರಿಗೂ ಉನ್ನತವಾದ ಸ್ಥಾನ ಕೊಟ್ಟರು. ಕಾಂಗ್ರೆಸ್ ಸೋಲಿಸಿದ್ದ ವ್ಯಕ್ತಿಗಳಿಗೆಲ್ರಿಗೂ ಒಳ್ಳೊಳ್ಳೆ ಉನ್ನತವಾದ ಸ್ಥಾನ ಕೊಟ್ಟರು. ಕಾಂಗ್ರೆಸ್ನೊಳಗೆ ಒಗ್ಗಟ್ಟೆಲ್ಲೈತೆ? ಕಾಂಗ್ರೆಸ್ ಅಂತ ಹೇಳ್ಕೊಳಕ್ಕೆ ಅವ್ರಿಗೆ ನಾಚಿಕೆ ಆಗ್ಬೇಕು. ಸೋಲಿಸಿದ್ದು ನಾವೇ ಅಂತಾರೆ, ತಿರುಗಿ ಟಿಕೆಟ್ ಕೊಡ್ರಿ ಅವ್ರಿಗೆ ಅಂತ ಹೇಳ್ತಾರೆ. ತಿರುಗಿ ಇನ್ನೊಂದು ಸತಿ ದೊಡ್ಡ ಬಂಡೆ ಹಾಕೋದು KH ಮುನಿಯಪ್ಪನ ತಲೆ ಮೇಲೆ. ಪಾಪ ಅದು ಅಮಾಯಕನೇನೋ ಮಂತ್ರಿ ಆಗ ಅವನು ದೇವನಹಳ್ಳಿನೊಳಗೆ ಅದು ಇರ್ಲಿಸ್ಬಾರ್ದು, ಇಲ್ಲಿ ತಂದ್ಬಿಟ್ಟು ತಿರುಗಿ ಒಂದು ದೊಡ್ಡ ಬಂಡೆ ಹಾಕಿ ಕಳಿಸ್ಬಿಡೋಣ, ಅಮ್ಮೇರಹಳ್ಳಿ ಕೆರೆನೊಳಗೆ ಕೆರೆನ ಮುಣಗಿಸ್ಬಿಡೋಣ ಅಂತ ನೋಡ್ತಾವ್ರು ಅಷ್ಟೇ. ಒಗ್ಗಟ್ಟೆಲ್ಲೈತೆ, ಶಿಸ್ತೆಲ್ಲೈತೆ? ತಪ್ಪು ಮಾಡ್ದಂಗೆ ಶಿಕ್ಷೆ ಕೊಡ್ಬೇಕು, ಕೋರ್ಟ್ನೊಳಗೆ ಅಂತ ಅದು ಕೊಡ್ತೈತೆ. ನಿನ್ನ ಸೋಲಿಸ್ದನ್ನ ತಿರುಗಿ ನೀನು ಸೀಟ್ ಕೊಟ್ಟು ತಿರುಗಿ ಗೆಲ್ಲಿಸಿ ತಿರುಗಿ ಮಂತ್ರಿ ಮಾಡಿದ್ಯಾ? ನಾಚಿಕೆ ಆಗ್ಬೇಕು ಅವ್ರಿಗೆ ಹೇಳ್ಕೊಳಕ್ಕೆ.
ಈಗ ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ಹೇಳ್ತಾರಲ್ಲ ಸರ್ ನಮಗೆ, ಈಗ ನಾನು ಮುನಿಯಪ್ಪ ಕೊಟ್ಟು ನಾವು ಮಾಡ್ತೀವಿ ಅಂತಾರೆ.
ಯಾರು? ಹೌದಣ್ಣ, ಮುನಿಯಪ್ಪನ ತರಬೇಕು, ಕೊಡ್ಬೇಕು ಸೀಟು, ತಲೆ ಮೇಲೆ ಬಂಡೆ ಹಾಕ್ಬೇಕು, ಆ ಹೆಣ ಎತ್ಕೊಂಡು ಆಮೇಲೆ ಕೆರೆನೊಳಗೆ ತೇಲ್ಬಿಟ್ಬಿಡ್ಬೇಕು ಎರಡನೇ ಸತಿ. ಅದೇ ಮಾಡೋಕೆ ಅವ್ರು ಪ್ಲಾನ್ ಮಾಡ್ತಾರೆ, ಇನ್ನೇನೂ ಇಲ್ಲ ಪ್ಲಾನು. ಯಾವುದೇ ಡಿಪಾರ್ಟ್ಮೆಂಟ್ನೊಳಗೆ ಹೋಗಿ ವಿಚಾರಿಸ್ಲಿ, ಸಮಾಜ ಕಲ್ಯಾಣ ಇಲಾಖೆ ಆಗ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಗ್ಬೋದು, 3-3 ತಿಂಗಳು ಸಂಬಳ ಕೊಟ್ಟಿಲ್ಲ. 3-3 ತಿಂಗಳು ಸಂಬಳ ಕೊಟ್ಟಿಲ್ಲ. ದಯವಿಟ್ಟು ನೀವು ಆಫೀಸ್ಗಳೊಳಗೆ ವಿಚಾರಿಸಿ, ಅವ್ರ ನೋವು ಗಗನಕ್ಕೆ ಮುಟ್ಟೈತೆ.
ಅದು ಏನು ಅವರಿಗೆ
25 ಕೋಟಿ ರೂಪಾಯಿಗಳು ವರ್ತೂರ್ ಪ್ರಕಾಶ್ ಅವರು SR Bommai ಹತ್ರ ತಂದಿರೋ ದುಡ್ಡು ಸುಮಾರು 15 ಕೋಟಿ ರೂಪಾಯಿಗಳು ಖರ್ಚಾಯಿತು. 10 ಕೋಟಿ ರೂಪಾಯಿ ಹಂಗೆ ಇತ್ತು, ಸರ್ಕಾರ ಚೇಂಜ್ ಆಯಿತು, ಸ್ಟಾಪ್ ಮಾಡಿದರು. ಇವಾಗ ತಿರುಗಿ ರಿಪೀಟ್ ಅದನ್ನ ಬಿಡುಗಡೆ ಮಾಡವ್ರು. ಆದರೆ ನಾವು ತಂದ ಹಣನ, ನಾವು ಕೊಟ್ಟಿರೋ ಹಣನ ನಮ್ಮದು ಅಂತ ಹೇಳ್ಕೊತಾರೆ. ನಂಬರ್ 1, ಖಾದ್ರಿಪುರ ರೋಡು ತಾರ್ ರೋಡ್ ಹಾಕ್ಸಿದ್ದು ವರ್ತೂರ್ ಪ್ರಕಾಶ್, ನಾವು ಹಾಕ್ಸಿದ್ದು ಅಂತಾರೆ. ಈ ಟೇಕಲ್ ರೋಡ್ನ ಶ್ರೀನಿವಾಸ ಗೌಡ್ರು ಹಾಕ್ಸಿದ್ದು ಅವಾಗ, ಇವಾಗ ಹಾಕಿರೋ ತಾರು ನಮ್ಮದು ಅಂತಾರೆ. ಮಾಲೂರು ರೋಡು ಸಿಮೆಂಟ್ ರೋಡ್ ನಡೀತಾ ಇರೋದು ನಮ್ಮದು ಅಂತಾರೆ. 5 ರೂಪಾಯಿ 7 ತಿಂಗಳಿಂದ ಅನುದಾನ ಕೋಲಾರಕ್ಕೆ ಬಂದಿಲ್ಲ, ನಮ್ಮದು ನಮ್ಮದು ಅಂತ ಬಾಯ್ ಪಡ್ಕೊಂತಾರೆ. ಎಂಕಪ್ಪ ಸುಳ್ಳು ಹೇಳೋದು.
ಈಗಾಗಲೇ ಉಪಮುಖ್ಯಮಂತ್ರಿ ಕೂಡ ಉಪ.